ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. Harichitta Satya ಅಂತಕ್ಕಂತಹ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಸ್ವಾಗತ ಮತ್ತು ಸುಸ್ವಾಗತ. ಇವತ್ತಿನ ದಿವಸ ನಾವು ಸತಿಪತಿಯರ ಅನ್ಯೋನ್ಯತೆ, ದಾಂಪತ್ಯ ಸುಖ ಮತ್ತು ಸತಿಪತಿಯರಲ್ಲಿರತಕ್ಕಂತಹ ಒಂದು ನಡುವೆ ಇರತಕ್ಕಂತಹ ಭಿನ್ನಾಭಿಪ್ರಾಯಗಳನ್ನು ಕುರಿತು ಮಾತನಾಡಿ ಅದಕ್ಕೆ ಪರಿಹಾರ ಏನು ಅನ್ನೋದ್ರ ಬಗ್ಗೆ ವಿಚಾರವನ್ನ ಮಾಡಲಿಕ್ಕೆ ಹೊರಟಿದ್ದೀವಿ. ಯಾರೆಲ್ಲ ಈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗುವುದರ ಮೂಲಕವಾಗಿ ನೀವು ಈ ವಿಚಾರವನ್ನ ಇನ್ನೂ ಅನೇಕ ವಿಚಾರಗಳನ್ನು ತಿಳ್ಕೊಳ್ತಾ ಹೋಗ್ಬೋದು. ಈ ಹಿಂದೆ ನಿಮಗೆ ಭೀಮನ ಅಮಾವಾಸ್ಯೆಯಲ್ಲಿ ಸತಿಪತಿಯರ ಅನ್ಯೋನ್ಯತೆಯಿಂದ ಆ ತನ್ನ ಸತಿಯಾಗಿರ್ತಕ್ಕಂಥವಳು ತನ್ನ ಪತಿಗೆ ಬಂದಂತಹ ಅಪಮೃತ್ಯುವನ್ನ ಪರಿಹಾರ ಮಾಡಿಕೊಳ್ಳೋಕ್ಕೋಸ್ಕರವಾಗಿ ಮಹಾರುದ್ರ ದೇವರನ್ನ ಕುರಿತು ತಪಸ್ಸನ್ನು ಮಾಡಿತ್ತು. ಮಹಾರುದ್ರ ದೇವರ ಬಂದು ಆಯುಷ್ಯವನ್ನ, ಆಯುರ್ಧಾನವನ್ನ ಅವಳ ರಾಜಶೇಖರ ಅಂತಕ್ಕಂತಹ ತನ್ನ ಪತಿಗೆ ಕೊಟ್ಟದ್ದು. ಆ ಸತಿಪತಿಯರಿಬ್ಬರೂ ಕೂಡ ಆ ಭೀಮನ ಅಮಾವಾಸ್ಯೆ ದಿವಸ ವಿಶೇಷವಾಗಿ ಆ ಪಾರ್ವತಿ ಪರಮೇಶ್ವರನನ್ನು ಕೊಂಡಾಡಿದ್ದು, ಇದೆಲ್ಲ ಸಾಕಷ್ಟು ಹೇಳಿದ್ದೀನಿ. ಇಲ್ಲಿ ದಾಂಪತ್ಯ ಸುಖದಲ್ಲಿ ಒಂದು ಎತ್ತಿನ ಗಾಡಿಗೆ ಎರಡು ಚಕ್ರಗಳು ಹೇಗೆ ಮುಖ್ಯವೋ ಹಾಗೆ ಈ ಸಂಸಾರದ ನೌಕೆಯನ್ನ ಎಳೆಯುವುದರಲ್ಲಿ ಇಬ್ಬರೂ ಕೂಡ ಅತ್ಯಂತ ಅವಶ್ಯಕ. ಇದರಲ್ಲಿ ನಾನ್ ಹೆಚ್ಚು ನೀನ್ ಹೆಚ್ಚು ಅನ್ನುವಂತಹ ಈಗೋ ಇಲ್ಲಿ ಏನೂ ಕೆಲಸ ಮಾಡಬಾರ್ದು. ಮನೆಯ ಒಳಗಡೆ ಗೃಹಕೃತ್ಯಗಳನ್ನ ಬೇಸರಿಸದಲೇ ಗಂಡನಿಗೆ ಬೇಕು ಬೇಡದಗಳನ್ನು ನೋಡೋದು, ಅತ್ತೆ ಮಾವನಿಗೆ ಬೇಕು ಬೇಡಗಳನ್ನು ನೋಡೋದು, ತನ್ನ ಮಕ್ಕಳಿಗೆ ಯಾವ ಸಮಯಕ್ಕೆ ಏನು ಬೇಕು ಬೇಡ ಎಲ್ಲವನ್ನ ನೋಡಿದ್ರ ಎಲ್ಲದರ ಹೊಣೆಯನ್ನ ಆ ಹೆಣ್ಣು ಮಗಳು ಹೊತ್ತಿರ್ತಾಳೆ. ಅವಳು 18-20 ವರ್ಷಗಳ ಕಾಲ ತನ್ನ ತಂದೆಯ ಮನೆಯಲ್ಲಿ ಬೆಳೆದು ಆ ವಾತಾವರಣದಲ್ಲಿ ಏನು ಅಷ್ಟೇನು ಜವಾಬ್ದಾರಿ ಇರೋದಿಲ್ಲ. ಸುಖವಾಗಿ ಸಂತೋಷವಾಗಿ ಅಮ್ಮ ಅನ್ನುವಂತಹ ಸಲಿಗೆಯಿಂದ, ಅಪ್ಪ ಅನ್ನುವ ಸಲಿಗೆಯಿಂದ ಅವಳು ಕೂಡ ತಂದೆ ತಾಯಿಗಳ ಹತ್ರ ಏನೋ ಒಂದಿಷ್ಟು ಕೆಲಸ ಕಾರ್ಯಗಳು ಅಂದ್ರೆ ಒಂದಿಷ್ಟು ವಾತ್ಸಲ್ಯದಿಂದ ತನ್ನ ಕೆಲಸ ಕಾರ್ಯಗಳನ್ನ ಅವಳು ಕೂಡ ಮಾಡಿಸ್ಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಆಗಿರ್ತಾಳೆ. ಇಲ್ಲಿಗೆ ಬಂದ ತಕ್ಷಣ ಜವಾಬ್ದಾರಿ ಶುರುವಾಗುತ್ತೆ. ಇಷ್ಟು ಮಧ್ಯ ಹೆಣ್ಣು ಮಕ್ಕಳಿಗೆ ಈ ತಿಂಗಳು ಪ್ರತಿ ಋತುಮತಿ ಆಗುವಂತಹ ಪ್ರತಿ ತಿಂಗಳ 30 ದಿವಸದ ಮುಂದಿನ ಹಿಂದಿನ 3 ದಿವಸ, ಅವತ್ತಿನಿಂದ 3 ದಿವಸ ಅವರು ಪಡುವಂತಹ ಸಂಕಷ್ಟಗಳನ್ನು ನೋಡಿದ್ರೆ ಹೆಣ್ಣಿಗೆ ಕೈ ಎತ್ತಿ ಮುಗಿಬೇಕ್ರಿ. ಕೈ ಕಾಲುಗಳು ಸೋಲ್ತಕ್ಕಂಥದ್ದು, ಆಯಾಸಗಳಾಗುವಂಥದ್ದು, ನಿದ್ರೆ ಬರದೇ ಇರತಕ್ಕಂಥದ್ದು, ಆಹಾರಾದಿಗಳು ಅವರಿಗೆ ಸೇರದೇ ಇರುವಂಥದ್ದು, ಇಷ್ಟೆಲ್ಲ ನಮ್ಮನ್ನ 27 ದಿವಸಗಳ ಕಾಲ ಅವಳು ನಮ್ಮನ್ನ ಅನ್ನ ಆಹಾರಾದಿಗಳನ್ನು ಸಮಯಕ್ಕೆ ಕೊಟ್ಟು ಮನೆ ಒಳಗಡೆ ಕೆಲಸ, ಹೊರಗಡೆ ಕೆಲಸ, ನಾವು ಹೇಳಿದ್ದ ಹೊರಗಡೆ ಕೆಲಸಗಳೆಲ್ಲವನ್ನು ಕೂಡ ಮಾಡ್ಕೊಂಡ್ ಬಂದಿರ್ತಾಳೆ. ಆ 3 ದಿವಸಗಳ ಒಳಗೆ ವಿಶ್ರಾಂತಿ ಬೇಕಾಗತ್ತೆ. ಅದನ್ನೂ ಲೆಕ್ಕಿಸದೆ ದುಡಿತಾ ಇರ್ತಾಳೆ. ಆ ಹೆಣ್ಣಿಗೆ ಒಂದು ಗಂಡನಾದವನು ಹೊರಗಡೆ ಹೋಗಿದ್ದಾಗ ಮಧ್ಯಾಹ್ನ ಒಂದು ದೂರವಾಣಿ ಕರೆ ಮಾಡಿ, ಊಟ ಮಾಡಿದ್ಯಾ, ತಿಂಡಿ ತಿಂದ್ಯಾ ಅಂತ ನನ್ನ ಪ್ರೀತಿಯ ವಾತ್ಸಲ್ಯದ ಒಂದು ಮಾತನ್ನ ಅವಳನ್ನ ಕೇಳಿಬಿಟ್ರೆ ಎಷ್ಟು ಸಂತೋಷ ಪಡ್ತಾಳೆ. ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಹೇಳಿ ಹೋಗೋದು, ಬಂದ ಮೇಲೆ ಅವಳನ್ನು ಒಂದು ಚೂರು ಆರೈಕೆ ಮಾಡಿ ಒಂದು ವಾತ್ಸಲ್ಯದಿಂದ ಪ್ರೀತಿಯಿಂದ ಒಂದು ಮಾತನಾಡಿಸ್ಬಿಟ್ರೆ ಎಷ್ಟು ಸಂತೋಷ ಪಡತ್ತೆ ಆ ಜೀವ. ಆ ಸತಿಪತಿಯರಲ್ಲಿ ಕುಟುಂಬದಲ್ಲಿ ಅತ್ತೆ ಮಾವ ಮೈದನಂದ್ರು ನಾದ್ನೀರು ಎಲ್ಲರೂ ದೊಡ್ಡ ಕುಟುಂಬದವರು ಎಷ್ಟೇ ಜನ ಇದ್ರೂ ಕೂಡ ಡೈರೆಕ್ಟ್ ಪರ್ಸನ್ ಇಂಡೈರೆಕ್ಟ್ ಪರ್ಸನ್ ಅಂದಾಗ ಆ ಹೆಂಡತಿಗೆ ತನ್ನ ಗಂಡನೇ ಡೈರೆಕ್ಟ್ ಪರ್ಸನ್. ಯಾರು ಕೇಳಲಿ ಕೇಳದೆ ಹೋಗ್ಲಿ, ಅವನು ಅವಳ ಯೋಗಕ್ಷೇಮವನ್ನ ಕೇಳಬೇಕು. ಯಾಕೆ ಅಂದ್ರೆ ಅವನ ಯೋಗಕ್ಷೇಮವನ್ನ ಅವಳು ನೋಡ್ತಾಳೆ. ಹೇಗೆ? ಕಾರ್ಯೇಶು ದಾಸಿ, ಕರುಣೇಶು ಮಂತ್ರಿ, ರೂಪೇಶು ಲಕ್ಷ್ಮಿ, ಭುಂಜೇಶು ಮಾತ, ಕ್ಷಮಯಾ ದರಿತ್ರಿ, ಶಯನೇಶು ರಂಭ. ಹೀಗೆ ಏಕಾಂತದಲ್ಲೂ ಕೂಡ ಅವನನ್ನು ಸಂತೋಷವಾಗಿಡ್ತಾಳೆ. ಅವನಿಗೆ ಸಂಬಂಧಪಟ್ಟಂತಹ ಎಲ್ಲ ವ್ಯಕ್ತಿಗಳನ್ನು ಕೂಡ ಸಂತೋಷದಿಂದ ನೋಡ್ಕೊಳ್ಳುವಂತಹ ಕೆಲಸ ಕಾರ್ಯಗಳನ್ನು ಮಾಡ್ತಾಳೆ. ನಾವು ಅವಳಿಗೆ ಒಂದು ಪ್ರಾಧಾನ್ಯತೆಯನ್ನು ಕೊಡಬೇಕು. ಯತ್ರ ನಾರೀನ್ಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಇವತ್ತು ಎಷ್ಟೋ ಮನೆಯಲ್ಲಿ ಟ್ರಾನ್ಸ್ಪರೆಂಟ್ ಆಗಿರಲ್ಲ. ಗಂಡ ಹೆಂಡತಿಯರ ನಡುವೆ ಯಾವುದೇ ವಿಚಾರ, ಹಣಕಾಸಿನ ವಿಚಾರದಲ್ಲಾಗಿರಬಹುದು, ಮತ್ತೊಂದು ಮಗದೊಂದು ಯಾವುದೇ ಕೆಲಸ ಕಾರ್ಯಗಳಲ್ಲಿ ಯಾವುದೇ ವಿಚಾರದಲ್ಲಾಗಿರಬಹುದು, ಪಾರದರ್ಶಕವಾಗಿ ಇಲ್ಲದೇ ಇರುವುದರಿಂದ ಹೆಂಡತಿಗೆ ಯಾವ ವಿಚಾರವನ್ನು ತಿಳಿಸದೆ ಅವನು ವ್ಯವಹಾರವನ್ನು ಮಾಡಿಕೊಂಡು ಬರ್ತಾನಲ್ಲ, ಅದರಿಂದ ನಾನು ನಿನಗೆ ಬೇರೆಯವಳಾದ್ನ ಅಂತ ಅಲ್ಲಿಂದ ಶುರುವಾಗುತ್ತೆ. ಹಾಗಾಗಿ ಸತಿಪತಿಯರಲ್ಲಿ ಒಂದು ಪಾರದರ್ಶಕತೆ ಇರಲಿ, ಮನಸ್ಸು ಬಿಚ್ಚಿ ಮಾತನಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಅವರೆದುರಿಗೆ ಹೇಳೋದು, ಅವರ ಒಂದು ಸಜೆಷನ್ಸ್ನ ನೀವು ತಗೊಳ್ಳುವಂಥದ್ದು, ಡಿಸಿಷನ್ ಆಮೇಲೆ ನೋಡೋಣ, ಆದರೆ ವಿಚಾರ ವಿನಿಮಯವನ್ನ ಮಾಡಿಕೊಂಡು ಅವಳಗಿರ್ತಕ್ಕಂತಹ ವಿದ್ಯೆ, ಅವಳಿಗಿರ್ತಕ್ಕಂತಹ ಜ್ಞಾನ, ಅವಳಿಗಿರ್ತಕ್ಕಂತಹ ಒಂದು ಅನುಭವ, ಅವಳ ಒಂದು ಅಭಿಪ್ರಾಯಕ್ಕೂ ಅವಳಿಗೂ ಒಂದು ಪ್ರಾಧಾನ್ಯತೆಯನ್ನು ಸಂಸಾರದಲ್ಲಿ ಕೊಟ್ಟಾಗ ಸಂಸಾರದಲ್ಲಿ ಸಾಮರಸ್ಯ ಇರುತ್ತೆ. ಜೊತೆಯಲ್ಲಿ ಹೆಂಡತಿಯಾದವಳು ಕೂಡ ಗಂಡ ನಾನು ಹೇಳ್ದಾಗೆ ಕೇಳಬೇಕು ಅನ್ನುವಂಥ ಧೋರಣೆಯನ್ನ ಬಿಟ್ಟು ಅವಳು ಕೂಡ ಅವನು ದುಡಿತಾ ಇರೋದು ಯಾರಿಗೋಸ್ಕರ, ನನಗೋಸ್ಕರ, ನನ್ನ ಮಕ್ಕಳ ಭವಿಷ್ಯಕ್ಕೋಸ್ಕರ ಅಲ್ವಾ ಅಂತ ಅವನನ್ನ ಪ್ರೀತಿ ವಾತ್ಸಲ್ಯಗಳಿಂದ ನೋಡ್ತಕ್ಕಂಥದ್ದು, ಮಾತಾಡಿಸ್ತಕ್ಕಂಥದ್ದು, ಊಟ ಉಪಚಾರ ಬೇಕು ಬೇಡಗಳನ್ನು ನೋಡ್ತಕ್ಕಂಥದ್ದು, ಇದನ್ನೆಲ್ಲ ಕೂಡ ಮಾಡಬೇಕಾಗುತ್ತೆ. ಯಾವ ಗಂಡನ ಶ್ರೇಯಸ್ಸಿಗೋಸ್ಕರವಾಗಿ ಹೆಂಡತಿಯಾದವಳು ಬೆಳಗ್ಗೆ ಬೇಗ ಎದ್ದು ಅವಳು ಸ್ನಾನಗಳನ್ನು ಮಾಡಿಕೊಂಡು ಮಡಿಯನ್ನು ಉಟ್ಕೊಂಡು ತುಳಸಿ ಪೂಜೆ, ದ್ವಾರಲಕ್ಷ್ಮಿ ಪೂಜೆ, ಮನೆಯ ಮುಂದೆ ರಂಗೋಲಿ, ಕೆಮ್ಮಣ್ಣು, ಪ್ರತಿ ದಿವಸಲ್ಲೂ ಒಂದು ದೀಪಾರಾಧನೆಯನ್ನ ಭಗವಂತನಿಗೆ ಮಾಡುವುದರಿಂದ ಗಂಡ ಎಲ್ಲಿ ಯಾವುದೇ ಕ್ಷೇತ್ರದಲ್ಲಿ ಹೋದರೂ ಕೂಡ ಅವನಿಗೆ ದಿಗ್ವಿಜಯ ಪ್ರಾಪ್ತಿಯಾಗುತ್ತೆ, ಶ್ರೇಯಸ್ಸಾಗತ್ತೆ. ಅದಕ್ಕೋಸ್ಕರವಾಗಿ ನಾವು ಮೊಟ್ಟ ಮೊದಲು ಹೇಳ್ತಕ್ಕಂಥದ್ದು ಹೆಣ್ಣು ಮಕ್ಕಳಿಗೆ ಗಂಡನ ಶ್ರೇಯಸ್ಸಿಗೋಸ್ಕರವಾಗಿ ಹಾಕೊಂಡಂತ ತಾಳಿ ಬಿಚ್ಚಬೇಡಿ, ಗಂಡ ಕಟ್ಟಿದ ತಾಳಿನ ಬಿಚ್ಚಬೇಡಿ, ಗಂಡನ ಹಾಕಿದ ಕಾಲುಂಗರನ ಬಿಚ್ಚಬೇಡಿ. ಗಂಡ ಶ್ರೇಯಸ್ಸಾಗಬೇಕಾದ್ರೆ ನಿಮಗೆ 5 ಮುತ್ತುಗಳನ್ನ ಭಗವಂತ ಕಾರುಣ್ಯದಿಂದ ಅವನ ಮುಖಾಂತರ ಕರುಣಿಸಿದಾನೆ. ಅರಿಶಿಣ, ಕುಂಕುಮ, ಹೂವು, ಬಳೆ, ಮಾಂಗಲ್ಯ, ಕಾಲುಂಗುರ, ಇದೆಲ್ಲವೂ ಕೂಡ ಆ ಮುತ್ತೈದೆಯ ಲಕ್ಷಣಗಳು. ಅವಳು ಸುರದ್ರೂಪಿಯಾಗಿರತಕ್ಕಂತಹ, ಸುಲಕ್ಷಣೆಯಾಗಿರತಕ್ಕಂತಹ ಈ ಹೆಣ್ಣನ್ನು ನೋಡಿದ್ರೆ ಯಾವುದೇ ಪರಪುರುಷನಿಗೂ ಗೌರವ ಬರುತ್ತೆ. ಬೆಹನ್ಜಿ ಅಂತಾರೆ, ಬಾಬಿ ಅಂತಾರೆ, ಅತ್ತಿಗೆ, ಅಮ್ಮ ಅನ್ನುವಂತಹ ಸಂಬೋಧನೆಗಳನ್ನ ಹಿಂದೂ ಸಂಪ್ರದಾಯದಲ್ಲಿ ಇವತ್ತಿಗೂ ಇದೆ. ಅಕ್ಕ ಅವರೇ ಅಂತ ಕರೀತಾರೆ. ಪರಪುರುಷ ಅವನು ಕೆಟ್ಟದಾಗಿ ಅವಳ ಬಗ್ಗೆ ಆಲೋಚನೆ ಮಾಡಲ್ಲ. ನಮ್ಮ ಉಡುಗೆ ತೊಡಗೆಗಳು ಇನ್ನೊಬ್ಬರಿಗೆ ಕೆಟ್ಟ ಪರಿಣಾಮವನ್ನು ಬೀರುವಂತಹ ಪ್ರೇರಣೆ ಆಗಬಾರದು. ನಮ್ಮ ಉಡುಗೆ ತೊಡುಗೆಗಳು ಆನಂದವಾಗಿರಬೇಕು. ಮತ್ತೆ ನಮ್ಮ ರೂಪ, ಲಾವಣ್ಯ, ಉಡುಗೆ ತೊಡುಗೆ ಎಲ್ಲ ಕೂಡ ನನ್ನ ಗಂಡನಿಗೆ ಪ್ರೀತಿ ಪಾತ್ರವಾಗಿರಬೇಕು ಅನ್ನೋದಾಗಿರ್ಬೇಕು. ಹಾಗಾಗಿ ಉಡುಗೆ ತೊಡುಗೆ, ವೇಷಭೂಷಣಗಳು ಕೂಡ ಹೆಣ್ಣು ಮಕ್ಕಳಿಗೆ ಬಹಳ ಮುಖ್ಯ. ಯಾವಾಗ ಅವಳ ವೇಷಭೂಷಣಗಳಲ್ಲಿ, ಆಹಾರ ವಿಹಾರ ಕ್ರಮಗಳಲ್ಲಿ, ನಡೆನುಡಿಗಳಲ್ಲಿ, ನುಡಿದರೆ ಮುತ್ತಿನ ಹಾರದಂತಿರಬೇಕು. ನಡೆನುಡಿಯಲ್ಲಿ ಹಾರ್ಷಾಗಿ ಮಾತಾಡದಿರ, ಸೌಜನ್ಯದಿಂದ ಅವಳು ಮಾತಾಡಿದಾಗ ಸಂಸಾರದಲ್ಲಿ ಸಾಮರಸ್ಯ ಇರುತ್ತೆ. ಹಾಗಾಗಿ ಗಂಡನಿಗೆ ಹೆಂಡತಿ, ಹೆಂಡತಿಗೆ ಗಂಡ, ಒಬ್ಬರೊಬ್ಬರು ಬೀಜ ವೃಕ್ಷ ನ್ಯಾಯ ಅಂತ. ಬೀಜದಿಂದ ವೃಕ್ಷವೋ ವೃಕ್ಷದಿಂದ ಬೀಜವೋ ಅಂತ ಹೇಳಿದ್ರೆ ಇಲ್ಲಿಗೆ ಅದಕ್ಕೆ ಯಾವ ರೀತಿ ನೀವು ಅದನ್ನ ಬಿಡಿಸ್ಬೋದೋ ಹಾಗೆ ಗಂಡನನ್ನು ಆಶ್ರಯಿಸಿ ಹೆಂಡತಿ, ಹೆಂಡತಿಯನ್ನು ಆಶ್ರಯಿಸಿ ಗಂಡ, ಒಬ್ಬರಲ್ಲೊಬ್ಬರು ವಾತ್ಸಲ್ಯದಿಂದ ಆಶ್ರಯದಾತರಾಗಿರುತ್ತಾರೆ. ಅದಕ್ಕೋಸ್ಕರವಾಗಿ ಇಬ್ಬರೂ ಕೂಡ ನೀವು ಸತಿಪತಿಯರು ಅನ್ಯೋನ್ಯವಾಗಿದ್ದರೆ ಸಂಸಾರ ಸಾಮರಸ್ಯ ಕೂಡಿರುತ್ತೆ. ಮತ್ತೆ ಮಕ್ಕಳಿಗೆ ನೀವೇನಾದರೂ ತಿಳುವಳಿಕೆ ಹೇಳಬಹುದು. ಗಂಡ ದೇವರಿಗೆ ನಮಸ್ಕಾರ ಮಾಡಲ್ಲ, ಪೂಜೆ ಪುನಸ್ಕಾರ ಮಾಡಲ್ಲ, ದೊಡ್ಡವ್ರು ಚಿಕ್ಕೋರಿಲ್ಲದೆ ಮಾತಾಡ್ತಾನೆ, ಸ್ನಾನ ಮಾಡಲ್ಲ, ಸಂಧ್ಯಾವಂದನೆ ಮಾಡಲ್ಲ, ಗಂಧ ಹಚ್ಕೊಳ್ಳಲ್ಲ, ಗೋಪಿಚಂದನ ಹಚ್ಕೊಳ್ಳಲ್ಲ, ಕುಂಕುಮ ಹಚ್ಕೊಳ್ಳಲ್ಲ, ವಿಭೂತಿ ಹಚ್ಕೊಳ್ಳಲ್ಲ, ಹೇಗಂದ್ರೆ ತಿಂತಾನೆ, ಸ್ನಾನ ಮಾಡಿ ತಿಂತಾನೆ, ಸ್ನಾನಕ್ಕೆ ಮುಂಚೆ ತಿಂತಾನೆ, ಸಿಕ್ ಸಿಕ್ಕಿದ ಕಡೆ ಸಿಕ್ ಸಿಕ್ಕಿದ್ದನ್ನೆಲ್ಲ ತಿಂತಾನೆ, ಹೇಗಂದ್ರೆ ಹಾಗೆಲ್ಲ ಮಾಡ್ತಾನೆ. ಅವನಲ್ಲಿ ಯಾವುದೇ ಒಂದು ಪ್ರಿನ್ಸಿಪಲ್ಡ್ ಆಗಿ ಲೈಫ್ ಲೀಡ್ ಮಾಡ್ತಾ ಇಲ್ಲ ಅಂದ್ರೆ ಅವನಿಗೆ ಅವನ ಮಕ್ಕಳಿಗೆ ತಿದ್ದುವಂತಹ ಅಧಿಕಾರವನ್ನು ಅವನು ಕಳ್ಕೊಂಡ್ಬಿಡ್ತಾನೆ. ಅದಕ್ಕೋಸ್ಕರವಾಗಿ ಹೆಣ್ಣು ಮಕ್ಕಳಾಗಿರ್ತಕ್ಕಂಥ ಗಂಡಸು ಕೂತ್ ಕೆಟ್ಟ, ಹೆಣ್ಣು ತಿರುಗಿ ಕೆಟ್ಲು ಅಂತ. ಹಾಗಾಗಿ ತಿರುಗೋ ಇವಳು ದಿನ ಬೆಳಗ್ಗೆದು ಈ ಕ್ಲಬ್ಬು, ಈ ಮಹಿಳಾ ಸಮಾಜ, ಇನ್ನೊಂದು ಮತ್ತೊಂದು ಅಂತ ಇವಳು ಬೆಳಗಿನ ಸಂಜೆವರೆಗೂ ಇವಳು ಹೋದ್ರೆ ಮಕ್ಕಳು ಕಿಂಡರ್ ಗಾರ್ಡನ್ನು, ಅಲ್ಲಿಂದ ಯಾವುದೋ ಬೇಬಿ ಸಿಟ್ಟಿಂಗ್ ಸೆಂಟ್ರು, ಅಥವಾ ಮಕ್ಕಳು ಇನ್ನೆಲ್ಲರೂ ಒಂಟಿಯಾಗಿ ಕೂತ್ಕೊಂಡಾಗ ಆ ಮಕ್ಕಳಿಗೆ ಯಾವಾಗ ಒಂದು ಎಂಟರ್ಟೈನ್ಮೆಂಟ್ ಬೇಕು, ಎಲ್ಲಿ ಸಿಗತ್ತೋ ಅಲ್ಲಿ ಹೋಗ್ತಾರೆ. ಇವತ್ತಿನ ದಿವಸ ಚಿಕ್ಕ ಚಿಕ್ಕ ಮಕ್ಕಳುಗಳು ಸ್ನೇಹಿತರನ್ನ ಮಾಡ್ಕೊಂಡ್ಬಿಡ್ತಾರೆ. ಆ ಸ್ನೇಹಿತರನ್ನ ಯಾವ ತರ ಸ್ನೇಹಿತರನ್ನ ಮಾಡ್ಕೋಬೇಕು ಅನ್ನೋದು ಕೂಡ ಗೊತ್ತಾಗ್ದಿರ ಯಾರಂದ್ರನ್ನ ಒಂದು ಸ್ನೇಹಿತರನ್ನಾಗಿ ಮಾಡ್ಕೊಂಡು ಅವರಿಂದ ತುಂಬಾ ತುಂಬಾ ಕಷ್ಟಗಳನ್ನ, ನಷ್ಟಗಳನ್ನ ಕಳ್ಕೊಂಡ್ಬಿಡ್ತಾರೆ, ಕಷ್ಟ ಪಡ್ತಾರೆ, ಆಮೇಲೆ ಜೀವನದ ಮೌಲ್ಯಗಳನ್ನ ಕಳ್ಕೊಂಡ್ಬಿಡ್ತಾರೆ, ಕಷ್ಟಪಡ್ತಾರೆ, ಯಾವುದೋ ಒಂದು ದುರಂತದಲ್ಲಿ ಸಿಕ್ಕಾಕೊಂಡ್ಬಿಡ್ತಾರೆ. ಇದೆಲ್ಲ ಯಾಕೆ ಅಂದ್ರೆ ಮನೆಯಲ್ಲಿ ತಂದೆ ತಾಯಿ ಆಗಿರತಕ್ಕಂಥವ್ರು ನಾವು ಮಕ್ಕಳಿಗೆ ಒಂದು ವಾತಾವರಣ ನಿರ್ಮಾಣ ಮಾಡ್ಲಿಲ್ಲ ಅಂದ್ರೆ ಅವ್ರಿಗೆ ಎಲ್ಲಿ ಪ್ರೀತಿ ಸಿಗುತ್ತೋ ಅಲ್ಲಿ ಹೋಗೋದು ಸಹಜ ಆಗಿರುತ್ತೆ. ಅದಕ್ಕೋಸ್ಕರವಾಗಿ ತಂದೆ ತಾಯಿಗಳು ಅನ್ಯೋನ್ಯತೆ ರೀತಿ ಇರಬೇಕಾದ್ರೆ ಪಾರ್ವತಿ ಮತ್ತು ಪರಮೇಶ್ವರನ ಅನುಗ್ರಹ ಬೇಕು. ಈ ಮಂತ್ರ ಹೇಳ್ತೇನೆ, ಕೇಳಿಸ್ಕೊಳ್ಳಿ. ಉಮಾ ವೈ ವಾಕ್ ಸಮುದ್ದಿಷ್ಟ ಮನೋರುದ್ರ ಉದಾಹೃತಃ ತದೇತತ್ ಮಿಥುನಂ ಜ್ಞಾತ್ವ ನ ದಾಂಪತ್ಯಾತ್ ವಿಹೀಯತೆ. ಇದು ಸ್ಕಾಂದ ಪುರಾಣದಲ್ಲಿ ಬರುವಂತಹ ಮಂತ್ರ. ಸುಬ್ರಹ್ಮಣ್ಯ ಮತ್ತು ನಾರದರ ಸಂವಾದ. ಯಾರು ಕೈಲಾಸ ಪರ್ವತದಲ್ಲಿರುವಂತಹ ಪಾರ್ವತಿ ಪರಮೇಶ್ವರರು ಏಕಾಂತದಲ್ಲಿರುವಂತಹ ಚಿತ್ರಣವನ್ನ ಭಕ್ತಿಯಿಂದ ಚಿಂತನೆ ಮಾಡ್ತಾರೆ. ಅವರ ಸಂಸಾರದಲ್ಲಿ ಯಾವ ಕಾಲಕ್ಕೂ ಒಡಕು ಉಂಟಾಗುವುದಿಲ್ಲ. ಸತಿಪತಿಯರು ಅನ್ಯೋನ್ಯತೆಯಿಂದ ಸೂರ್ಯಚಂದ್ರರ ಪರ್ಯಂತರವಾಗಿ ಸುಖವಾಗಿ ಸಂತೋಷವಾಗಿ ನೆಮ್ಮದಿಯಾದ ಜೀವನ ಮಾಡ್ತಾರೆ ಅಂತ ಹೇಳ್ತಾ ಇದೆ. ಅದಕ್ಕೋಸ್ಕರ ದಾಂಪತ್ಯ ಸುಖಕ್ಕೋಸ್ಕರವಾಗಿ ಶ್ರೀ ಪ್ರಸನ್ನ ಪರಮೇಶ್ವರಾಯ ನಮಃ, ಶ್ರೀ ಪ್ರಸನ್ನ ಪರಮೇಶ್ವರಾಯ ನಮಃ ಅಂತ ಹೇಳಿ ಜಪವನ್ನ ಮಾಡ್ಕೊಳ್ಳಿ. ನಮಸ್ಕಾರ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ನಮಸ್ಕಾರ.